ಜ್ಞಾನಸಾಗರ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ನಮಗೆಲ್ಲ ತಿಳಿದಿರೋ ಹಾಗೆ ಕಳೆದ ಹದಿನೈದು ವರ್ಷಗಳಿಂದ ಚನ್ನರಾಯಪಟ್ಟಣ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ಮಕ್ಕಳಿಗೆ ಒಂದು ವರದಾನವಾಗಿ ಕಾರ್ಯನಿರ್ವಹಿಸ್ತಿದೆ. ನಮ್ಮಲ್ಲಿ ಭಾಳ ಜನರು ಗೊತ್ತಿರೋ ಹಾಗೆ ಸಂಸ್ಥೆ ಪಟ್ ಪಟ್ಟಣದ ಹೊರಭಾಗದಲ್ಲಿ ಒಂದು ಬೃಹತ್ ಸುಸಜ್ಜಿತ ಇನ್ಫ್ರಾಸ್ಟ್ರಕ್ಚರ್ನೊಂದಿಗೆ ಒಂದು ಉತ್ತಮ ಪರಿಸರದಲ್ಲಿ, ಹಸಿರು ಪರಿಸರದಲ್ಲಿ ಲೊಕೇಟ್ ಆಗಿದೆ. ಸೊ ಬರೀ ಲೊಕೇಟ್ ಆಗಿರೋದು ಅಷ್ಟೇ ಅಲ್ಲ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು, ಲ್ಯಾಬೊರೇಟ್ರಿ ಆಗ್ಬೋದು, ಮಕ್ಕಳಿಗೆ ಆಟದ ಮೈದಾನ ಆಗ್ಬೋದು, ಈ ರೀತಿ ಪ್ರತಿಯೊಂದನ್ನು ಕೂಡ, ಹಾಗೂ ಟ್ರಾವೆಲ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು. ಸುಮಾರು ಇಪ್ಪತ್ತು ಇಪ್ಪತ್ತೈದು ಬಸ್ಗಳು ಪ್ರತಿದಿನ ವಿವಿಧ ನಮ್ಮ ಹಳ್ಳಿಗಳಿಗೆ ಹೋಗಿ ಬರ್ತವೆ. ಸೊ ಇವೆಲ್ಲರ ಒಂದು ಪ್ರತಿಫಲವಾಗಿ ಕಳೆದ ಹನ್ನೊಂದು ವರ್ಷಗಳಿಂದ ಸತತವಾಗಿ ಶೇಕಡ ನೂರರಷ್ಟು ಫಲಿತಾಂಶ ಕೊಟ್ಟಂಥ ಏಕೈಕ ಸಂಸ್ಥೆ ರಾಜ್ಯದಲ್ಲಾಗಿರ್ತಕ್ಕಂಥದ್ದು ಕೂಡ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಸೊ ಅದೇ ಬರೀ ನೂರಕ್ಕೆ ನೂರು ಫಲಿತಾಂಶ ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹಾಗೂ ವಲಯ ಮಟ್ಟದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಮಕ್ಕಳು ರ್ಯಾಂಕ್ಗಳನ್ನು ಗಳಿಸ್ಕೊಂಡಿದ್ದಾರೆ. ಹಾಗೂ ಇಲ್ಲಿ ವಿದ್ಯಾವನ್ನು ಮಾ ಪಡ್ಕೊಂಡಂಥ ವಿದ್ಯಾರ್ಥಿಗಳು ಮುಂದಿನ ಶಿಕ್ಷಣದಲ್ಲಿ ಮೆಡಿಕಲ್ ಸೀಟ್ ತಗೊಳ್ಳೋದಾಗ್ಬೋದು, ಇಂಜಿನಿಯರಿಂಗ್ ಆಗ್ಬೋದು, ಜಿ ಎಲ್ಲ ಒಂದು ಉತ್ತಮ ಸಾಧನೆಯನ್ನು ತಗೊಂಡೋಗಿ ಸಂಸ್ಥೆಯ ಹೆಸರನ್ನು ದಶಕಗಳು ಕೂಡ ಕೇಳ್ತಾ ಇರ್ತೀವಿ ನಾವು. ಸೊ ಈ ಸಂಸ್ಥೆ ಈ ಭಾಗದ ಜನರಿಗೆ ಅದೇ ಆ ರೀತಿಯಲ್ಲಿ ನಾನು ಒಂದು ವರದಾನವಾಗಿದೆ ಅಂತ ಹೇಳಿದೆ. ಅದ್ರ ಜೊತೆಗೆ ಉತ್ತಮ ಒಂದು ತರಗತಿಯ ಬೋಧನೆಗೆ ಜೊತೆಗೆ ಕ್ರೀಡೆಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ, ನಾಡಹಬ್ಬಗೆ, ರಾಷ್ಟ್ರ ಪ್ರೇಮವನ್ನು ಬಿಂಬಿಸಿದ ಕಾರ್ಯಕ್ರಮಕ್ಕೆ ಯಾವಾಗಲೂ ಕೂಡ ಸಂಸ್ಥೆ ತನ್ನ ಮುಂದೆ ಒಂದು ತನ್ನ ಹಿರಿಮೆಯನ್ನು ತೋರಿಸ್ಕೊಂಡು ಬಂದಿರೋದನ್ನು ಬಹಳಷ್ಟು ಜನ ತಾವು ಕಾಣ್ತಾ ಇರ್ತೀರ. ಸೊ ಈ ಒಂದು ಅವಕಾಶಗಳನ್ನ ಚನ್ನರಾಯಪಟ್ಟಣ ಹಾಗೂ ಸುತ್ತಮುತ್ತಲ ತಾಲೂಕಿನ ಜನರು ಈಗಾಗಲೇ ನೀವು ಉಪಯೋಗಿಸ್ಕೊತೀರಾ. ಇನ್ನೂ ಕೂಡ ನೀವು ಇದರ ಒಂದು ಉಪಯೋಗವನ್ನು ಮಕ್ಕಳಿಗೆ ಕೊಡಬೇಕು ಅಂತ ಹೇಳ್ತಾ, ಹಾಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಸಂಸ್ಥೆ ಯಾವಾಗಲೂ ಕೂಡ ಕಂಕಣಬದ್ಧವಾಗಿದೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.